ಜಗತ್ತಿನ ಎಲ್ಲಾ ಸಮಸ್ಯೆಗಳಿಗೆ ಉತ್ತರ ಏನು ಅಂತ ಬಹಳ ಸ್ಪಷ್ಟವಾಗಿ ಸಾಹಿತಿಗಳು ಮತ್ತು ನಿರ್ದೇಶಕರು ಈ ನಾಟಕದ ಮುಖಾಂತರ ತೋರಿಸಿದ್ದಾರೆ. ಸಮಾಜದ ಎಲ್ಲಾ ಅಂಕುಡೊಂಕುಗಳಿಗೆ, ಸಮಾಜದ ಎಲ್ಲಾ ಸಮಸ್ಯೆಗಳಿಗೆ ಉತ್ತರ ಯಾರು ಅಂದ್ರೆ ತಥಾಗತ ಗೌತಮ ಬುದ್ಧ. ಬುದ್ಧನೊಬ್ಬನೇ ಜಗಕ್ಕೆಲ್ಲ ಉತ್ತರ ಅಂತಕ್ಕಂಥದ್ದನ್ನು ತೋರಿಸಿ ಶಿಕ್ಷಣ ಮತ್ತು ಸಂವಿಧಾನದ ಕಡೆ ಮುಖ ಮಾಡಿರ್ತಕ್ಕಂಥ ಈ ಒಂದು ನಾಟಕದ ಪ್ರತಿಯೊಬ್ಬ ಕಲಾವಿದರು ಮನೋಜ್ಞವಾಗಿ ಇಲ್ಲಿ ಅಭಿನಯ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಬುದ್ಧ ಧರ್ಮ ಸಂಘದ ಆಶೀರ್ವಾದ. ಜೊತೆಗೆ ಏನಿವತ್ತು ನೀವೆಲ್ಲ ಜಗತ್ತಿಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ಬೆಲ್ಲದ ದೋಣಿ ಸಂವಿಧಾನದ ಕಡೆಗೆ ಮುಖ ಮಾಡಿರೋದು ನೋಡಿದ್ರೆ ಅದ್ಭುತವಾದಂತಹ ಒಂದು ಕಾರ್ಯಕ್ರಮ ಇದು, ಅದ್ಭುತವಾದ ನಾಟಕ ಅಂತ ನಾವು ಭಾವಿಸಿ ಮನೋಜ್ಞವಾಗಿ ನಟಿಸಿರ್ತಕ್ಕಂಥ ಎಲ್ರಿಗೂ ಜೈ ಭೀಮ್ ವಂದನೆಗಳನ್ನು ಸಲ್ಲಿಸ್ತೇನೆ.
ಅಣ್ಣ ಪಾಪಣ್ಣವರು, ಪುರುಷೋತ್ತಮ ಅವರು, ವಾಸವಣ್ಣ ನೀವು ಬನ್ನಿ. ಎಚ್ ಗೋವಿಂದಯ್ಯ ಸರ್.
ನಮ್ಮ ಸ್ನೇಹಿತರಾದ ಭಾರದ್ವಾಜರವರು ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಅವರು ಈಗ ವಾಸವಾಗಿದ್ದಾರೆ. ಈ ಡ್ರಾಮಾವನ್ನು ಮೆಚ್ಚಿ ಇಂಥ ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂಥದ್ದು ನಿಜವಾದ ಒಳ್ಳೆಯದು ಅಂತೇಳಿ ಅವರು ಒಂದು ತಮ್ಮ ಸಂಸ್ಥೆಯಿಂದ ಇದಕ್ಕೆ ಒಂದು ಸಹಾಯಧನವನ್ನು, ಪ್ರೋತ್ಸಾಹಧನವನ್ನು ನೀಡ್ತಾ ಇದ್ದಾರೆ, 1 ಲಕ್ಷ ರೂಪಾಯಿಗಳನ್ನು. ದಯವಿಟ್ಟು ಅವರು ಮುಂದೆ ಬರಬೇಕು ಅಂತ.
ಅಣ್ಣ ಮಹೇಶ್ ಅವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೋರ್ಕೊಳ್ತಾ ಇದ್ದೀನಿ. ಬಂದಿದ್ದಾರೆ ಮಾಜಿ ಸಚಿವರು. ಈ ಒಂದು ತಮ್ಮ ಅಭಿಪ್ರಾಯವನ್ನ ಅಮೆರಿಕದ ಕ್ಯಾಲಿಫೋರ್ನಿಯಾದಿಂದ
ಈ ಎಲ್ಲ ಆದರ್ಶಗಳನ್ನ ತಗೊಂಡೋಗಿ ಕಾವಿ ಸುತ್ತ ಇಟ್ಟಿರೋರ್ನ ಯಾಕೆ ವೇದಿಕೆ ಕರಿತೀರಿ?
ದಯವಿಟ್ಟು ಕೈ ಮುಗಿತೀನಿ, ಯಾವುದೇ ಅಭಾಸ ಮಾಡಬೇಡಿ. ಬಗ್ಗೆ ಮಾತ್ರ ಗಮನ.
ಆಯ್ತಾಯ್ತು ಆಯ್ತು ಸರ್, ತಗೊಳ್ಳಿ ಸರ್ ಕ್ಯಾಲೆಂಡರ್.
ಯಾರು ಮಾತಾಡಬೇಡಿ.
ಒಂದ್ ಮಾಡ್ಬೇಕು ಅಂತ ಅನ್ಕೊಳ್ತಿರ್ತೀವಿ, ಆದ್ರೆ ನೀವು ಒಂಥರ ಸೆಟ್ ಮಾಡಿರೋ ಅಷ್ಟು ಸ್ಟ್ಯಾಂಡರ್ಡ್ ನಮ್ಗೆ ಅದು ಒಂಥರ ಗೋಲ್ ಅದು, ಆಯ್ತಾ? ಸೊ ತುಂಬಾ ಚೆನ್ನಾಗಿ ಮಾಡಿದ್ರಿ ಪ್ರತಿಯೊಬ್ಬರು. ನಾನು ಒಬ್ಬರ ಹೆಸರು ಹೇಳಿದ್ರೆ ಇನ್ನೊಬ್ರು ತಪ್ಪಾಗುತ್ತೆ. ಎಲ್ರು ತುಂಬಾ ಚೆನ್ನಾಗಿ ಮಾಡಿದ್ರಿ. Thank you so much. ಒಂಥರ ನಾನು ಆ ನಾಟಕಕ್ಕೆ ಹೋಗ್ಲೋ ಈ ನಾಟಕಕ್ಕೆ ಹೋಗ್ಲೋ ಅನ್ಕೊಂಡು ಇಲ್ಲಿ ಫೈನಲಿ ಇಲ್ಲಿ ಬಂದೆ. ಆಮೇಲೆ ಇಂಥ ಒಂದು ಇವೆಂಟ್ ಅಲ್ಲಿ ಈ ತರ ನಾಟಕ ನೋಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಅದಕ್ಕೆ ಹೋಪ್ಫುಲಿ ನಾನು ಯಾರ ಹತ್ರ ಮಾತಾಡ್ಬೇಕು ಗೊತ್ತಿಲ್ಲ, ನಿಮ್ಮ ಹತ್ರ ಮಾತಾಡ್ತೀನಿ, ನಾನು ನಂಬರ್ ಕೊಡ್ತೀನಿ. ನೀವು ದಯವಿಟ್ಟು ಅಲ್ಲಿ ಅಮೆರಿಕಕ್ಕೆ ಬನ್ನಿ, ಅಲ್ಲಿ ನಿಮ್ ಪ್ರದರ್ಶನ ಒಂದಾಗ್ಲಿ. ತುಂಬಾ ತುಂಬಾ ಖುಷಿ ಆಯ್ತು ನಿಮ್ ನಾಟಕ ನೋಡಿ. ಪ್ರತಿಯೊಬ್ಬರ ಪರ್ಫಾರ್ಮೆನ್ಸ್ ಎಲ್ಲಾನು ತುಂಬಾ ಚೆನ್ನಾಗಿತ್ತು. ಸೊ ನಾನು ಯಾರ ಜೊತೆ ಕನೆಕ್ಟ್ ಆಗ್ಬೇಕು ಆಗ್ಬಿಟ್ಟು ಮಾತಾಡ್ತೀನಿ ಮುಂದಿಂದು.
ಬಂಧುಗಳೇ, ಇದು ಬಹುಶಃ ನಾನು ಒಂದು 20 ವರ್ಷಗಳ ಹಿಂದೆ ಇದರ ನಿರ್ವಹಣೆಯನ್ನ ಒಪ್ಪಿಕೊಂಡಿದ್ದಂತಹ ಶ್ರೀ ನರಸಿಂಹಮೂರ್ತಿ, CM Narasimhamurthy ಅವರು, ಅವರಿಬ್ಬರಿಗೆ ಮತ್ತು ಎಲ್ಲ ತಂಡದವರಿಗೆ ನಾನು ವಿಶೇಷ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಯಾಕೆಂದ್ರೆ ನನ್ನ ಅನ್ನ ಕೃತಿ ಸಾಕಷ್ಟು ಪ್ರಸಿದ್ಧಿ ಆಯಿತು, ಆದರೆ ಬೆಲ್ಲದ ದೋಣಿ ಕೃತಿ ಪ್ರಸಿದ್ಧಿ ಆಗಿರೋದು ಈ ಪ್ರದರ್ಶನದ ಮೂಲಕ ಹೊರತು ಆ ಕೃತಿಯನ್ನು ಅನೇಕರು ಓದಕ್ಕಾಗಿರ್ಲಿಲ್ಲ. ಆದರೆ ಈ ಪ್ರದರ್ಶನದಲ್ಲಿ ಅದು ಗೆದ್ಕೊಂಡು ಬರ್ತಾ ಇದೆ. ಸರ್ ನಮಗೆ ಅಮೆರಿಕದಲ್ಲಿ ಇದಕ್ಕೊಂದು ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಿರುವಂಥದ್ದು ಈ ಒಂದು ಕಲಾವಿದರುಗಳಿಗೆ ಸಲ್ಲಿಸ್ತಿರ್ತಕ್ಕಂಥ ಅತಿ ದೊಡ್ಡ ಗೌರವ ಅಂತ ಹೇಳಿ ನಾನು ಭಾವಿಸ್ತೇನೆ. ಅದರ ಜೊತೆಗೆ ರಂಗಾಯಣದಲ್ಲಿ ಇಂಥ ಒಂದು ಬಹುರೂಪಿಯ ಒಂದು ಈ ಕಾರ್ಯಕ್ರಮದಲ್ಲಿ ಅವಕಾಶ ಮಾಡಿಕೊಟ್ಟಂತಹ ನಿರ್ದೇಶಕರುಗಳಿಗೆ ಎಲ್ರಿಗೂ ಕೂಡ ನಾನು ಒಬ್ಬ ಬರಹಗಾರನಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ ಅಂತ ಇದ್ದೇನೆ. ಹಾಗೆ ಮಹೇಶ್ ಅವರು ತಮ್ಮ ಅಭಿಪ್ರಾಯ ಹೇಳಬೇಕು ಅಂತ ಕೇಳ್ಕೊಳ್ತಾರೆ.
ಬಹುರೂಪಿ ನಾಟಕೋತ್ಸವದಲ್ಲಿ ಗೆಳೆಯ ಹನೂರು ಚೆನ್ನಪ್ಪ ಅವರ ಬೆಲ್ಲದ ದೋಣಿ ನಾಟಕವಾಗಿ ಅದ್ಭುತವಾಗಿ ಪ್ರದರ್ಶನ ಆಗಿದೆ. ಇಡೀ ನಾಟಕದಲ್ಲಿ ಒಂದು ಸಂದೇಶವನ್ನ ನಮಗೆಲ್ಲ ತಲುಪಿಸಿದ್ದಾರೆ. ಅದೇನೆಂದ್ರೆ, ನಮ್ಮ ಚಾಮರಾಜನಗರ ಜಿಲ್ಲೆಯ ಭಾಷೆ, ಬದುಕು, ಬವಣೆ ಮತ್ತು ಅದರಿಂದ ಬಿಡುಗಡೆ, ಆ ಮಾರ್ಗ ನಮಗೆಲ್ಲ ತೋರಿಸಿದ್ದಾರೆ. ಇಡೀ ಸಮಾಜ ಆ ದಿಕ್ಕಿನಲ್ಲಿ ಮುನ್ನಡೀತಾ ಇದೆ. ಈಗ ಚಾಮರಾಜನಗರದಿಂದ ಅಮೆರಿಕದ ಕ್ಯಾಲಿಫೋರ್ನಿಯಾ ಹೋಗಿ ಬಿಡುಗಡೆಯ ಮಾರ್ಗವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೋರಿಸ್ತಕ್ಕಂಥ ಕೆಲಸವನ್ನ ಬೆಲ್ಲದ ದೋಣಿ ನಾಟಕ ಮಾಡಲಿ. ಎಲ್ಲ ಕಲಾವಿದರಿಗೆ ಅದ್ಭುತವಾಗಿ ಪ್ರದರ್ಶನ ಮಾಡಿದಂಥ ಎಲ್ಲ ಕಲಾವಿದರಿಗೆ ನಾನು ಗೌರವಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಗೆಳೆಯ ಚೆನ್ನಪ್ಪ ಅವರ ಈ ಕಾದಂಬರಿ, ನನ್ನ ಏನು ನಾಟಕ ನಾನು ಓದಿದ್ದೆ, ಪ್ರದರ್ಶನ ನೋಡಿರ್ಲಿಲ್ಲ, ಬಹಳ ಅದ್ಭುತವಾಗಿ ಮೂಡಿಬಂದಿದೆ. ಇದೊಂದು ಬಿಡುಗಡೆಯ ಮಾರ್ಗ. Thank you, ನಮಸ್ಕಾರ.
ಆತ್ಮೀಯರೇ, ಈ ನಾಟಕ ಇಲ್ಲಿ ಪ್ರದರ್ಶನ ಆಗ್ತಿರೋದು 24ನೇ ಪ್ರದರ್ಶನ ಅನ್ನೋದು ವಿಶೇಷ. 25ನೇ ಪ್ರದರ್ಶನವನ್ನು ನಾವು ಚಾಮರಾಜನಗರದಲ್ಲಿ ಮಾಡಬೇಕು ಅನ್ನೋ ಒಂದು ಆಸೆ. ಈ ಒಂದು ಅವಕಾಶವನ್ನ ಮಾಡಿಕೊಟ್ಟದಕ್ಕಾಗಿ ನಾನು ರಂಗಾಯಣದ ನಿರ್ದೇಶಕರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ವಿಶೇಷವಾಗಿ ಧನ್ಯವಾದಗಳು ಅರ್ಪಣೆ ಮಾಡ್ತಿದ್ದೀನಿ. ಪುರುಷೋತ್ತಮ ಅವರು ಮಾತಾಡ್ತಾರೆ. ಮತ್ತೆ ಈ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಸುಗಮ ಸಂಗೀತ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಆಗಿದ್ದ ನಾಗರಾಜ್ ಬೈರಿ ಸರ್, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಈ ಸಂಗೀತ, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್. ಪ್ರತಿನಿತ್ಯವೂ ಕೂಡ ಸಂಗೀತದ ಮೂಲಕ ಇಡೀ ಜಿಲ್ಲೆಯನ್ನು ಬಹಳ ಜೀವಂತವಾಗಿ ಇಟ್ಟಿರ್ತಕ್ಕಂಥದ್ದು ನಾಗರಾಜ್ ಬೈರಿ ಸರ್ ಅವರು. ಅವ್ರಿಗೊಂದು ಚಪ್ಪಾಳೆ ನೀಡಿ ನಾವು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀವಿ. ಪುರುಷೋತ್ತಮ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಬಹುರೂಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನಲ್ಲಿ 25 ಬೆಳ್ಳಿ ಹಬ್ಬ ಒಂದು ವಿಶೇಷವಾದಂಥ ಈ ಕಾರ್ಯಕ್ರಮದಲ್ಲಿ ಬಹುರೂಪಿ ಅಂತಕ್ಕಂಥದ್ದು ನಾವು ಯಾವತ್ತೂ ಕೂಡ ಭಾಗವಹಿಸಲು ಹೆಚ್ಚು, ಅದು ಬೇರೆ ಬೇರೆ ಆಯಾಮಗಳಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಒಂದು ವಿಶೇಷವಾಗಿ ಇವತ್ತು ಬಾಬಾ ಸಾಹೇಬ್ ಹೆಸರು ಮಾಡಿದ್ರೆ ಇಷ್ಟು ಜನ ಕೂಡ ಇಲ್ಲಿ ಬಂದು ಕೂತಿದ್ದೀವಿ ನಾವು ಕೂಡ. ಬಹುಶಃ ಈ ಒಂದು ನಾಟಕದ ತಿರುಳು ನಮ್ಮೆಲ್ಲರಿಗೂ ಕೂಡ ಮನ ಮುಟ್ಟಬೇಕು, ಅದು ನಮ್ಮ ಮನಸ್ಸಲ್ಲಿ ಬರಬೇಕು. ಕೊನೆಯಲ್ಲಿ ಇಟ್ಕೊಂಡ್ರೆ ಶಿಕ್ಷಣ ಪಡೆದರೂ ಕೂಡ ನಾವು ಸಂವಿಧಾನವನ್ನು ರಕ್ಷಣೆ ಮಾಡಿದ್ರೆ ಎಲ್ಲೋ ಒಂದು ಕಡೆ ವಿಫಲತೆ ಆಗ್ತಾ ಇದೀವಿ ಅಂತಕ್ಕಂಥದ್ದು ಕೂಡ ಆತಂಕ ಆಗ್ತಾ ಇದೆ. ಅವರು ಈ ನಾಟಕದ ಮೂಲಕ ನಾವು ಸಂವಿಧಾನವನ್ನು ರಕ್ಷಣೆ ಮಾಡಿದ್ರೆ ನಾವು ಉಳಿತೀವಿ ಅಂತಕ್ಕಂಥ ಸಂದೇಶವನ್ನು ಬಹಳ ಕೊನೆಯದಾಗಿ ನೀವು ಸಂದೇಶ ಕೊಟ್ಟಿದ್ದೀರಿ, ಬಹಳ ಅರ್ಥಪೂರ್ಣವಾಗಿದೆ. ಯಾಕೆಂದ್ರೆ ಈ ಕಥೆನ ನನಗೆ ಒಂದು 10 ಬಾರಿ ಹೇಳಿದ್ದಾರೆ ನಿಮಗೆ ಚೆನ್ನಪ್ಪ. ನಮ್ಮ ಜೊತೆ ಹೋಗುವಾಗಲೂ ಕೂಡ ಈ ಕಥೆಯ ಸಾರಾಂಶವನ್ನು ಮಾತಾಡಿದ್ದೀನಿ. ನಾನು ಕೂಡ 4 ಬಾರಿ ನಾಟಕವನ್ನು ನೋಡಿದ್ದೀನಿ. ನನ್ನ ಪಕ್ಕದಲ್ಲಿರ್ತಕ್ಕಂಥ ಮಗಳು ಅವಳು ಯಾವಾಗಲೂ ಅಪ್ಪಾಜಿ ಅಂತ ಹೇಳ್ತಿದ್ದಾರೆ ಪುಷ್ಪಲತಾ. ಬಹಳ ಅದ್ಭುತವಾದಂಥ ಕಲೆ ಅವಳು. ಎಲ್ಲರೂ ಕೂಡ ಕಲೆ ಇದೆ, ಆದರೆ ವಿಶೇಷವಾಗಿ ಆ ಭಾಷೆ ಇಡ್ತಾ ಇದೆಯಲ್ಲ, ಎಲ್ಲೂ ಕೂಡ ಬಾಯಿ ತಪ್ಪು ಕೂಡ ಬೇರೆ ಪದವನ್ನು ಸೇರಿಸ್ತಕ್ಕಂಥದ್ದಲ್ಲ. ಆ ಭಾಷೆ ಹಿಡಿತ ಚಾಮರಾಜನಗರದಲ್ಲಿ ಬಹಳ ಅದ್ಭುತವಾಗಿದೆ. ನಿಮ್ಮ ಕಲೆಯವರೆಲ್ಲರೂ ಕೂಡ ಬಹಳ ಅರ್ಥಪೂರ್ಣವಾಗಿ ಒಬ್ಬ ಸಂಗೀತ ನಿರ್ದೇಶಕರು ಆಡ್ತಕ್ಕಂಥವ್ರು ಮತ್ತು ಎಲ್ಲರೂ ಕೂಡ ಇದಕ್ಕೆ ಶ್ರಮವಹಿಸ್ತಾರೆ. ಚೆನ್ನಪ್ಪನಂತೂ ಕೂಡ ಇದನ್ನ ನಾನು ಇದನ್ನ ಯಾಕೆ ಚಲನಚಿತ್ರ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಪ್ರಶ್ನೆ.
ಖಂಡಿತವಾಗ್ಲೂ ಕೂಡ ಇದನ್ನ ನಾವು ಚಲನಚಿತ್ರವಾಗಿ ಮಾಡಿ ಈ ರಾಜ್ಯ ಪ್ರಶಸ್ತಿಗೆ ನಾವು ಭಾಜನರಾಗ್ತೇವೆ. ಈಗ ಬ್ರದರ್ ಅವ್ರು ಹೇಳಿದ್ರಿಲ್ಲ, ಅಮೆರಿಕ ಕರ್ಕೊಂಡು ಹೋಗ್ತೀವಿ, ನಾವು ಮಾತಾಡಿದ್ದೀವಿ, ಇದನ್ನ ಮಾಡೋಣ, ಖಂಡಿತವಾಗ್ಲೂ ಕೂಡ ನಾವು ಕೈ ಜೋಡಿಸ್ತೀವಿ. ಇದನ್ನ ಚಲನಚಿತ್ರವಾಗಿ ಮಾಡಿ ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಕೊಡಬೇಕು, ದೇಶಕ್ಕೆ ಇದು ಒಂದು ರಾಷ್ಟ್ರ ಪ್ರಶಸ್ತಿಗೆ ಭಾಜನವಾಗಬೇಕು ಅಂತಕ್ಕಂಥದ್ದು ನನ್ನ ಆಸೆ. ಅದನ್ನು ಮಾಡೇ ತೀರ್ಬೇಕು ಅಂತಕ್ಕಂಥದ್ದು ನಮ್ಮ ಗುರಿ. ಎಲ್ಲರ ಸಹಕಾರ ಇರಲಿ. ಎಲ್ಲಾ ಕಲಾವಿದರು ಕೂಡ ಬಹಳ ಅದ್ಭುತವಾದಂಥ ಕಲಾವಿದರು, ಯಾರನ್ನೂ ಕೂಡ ನಾನು ಇಲ್ಲಿ ಮೇಲು ಕೀಳೋದಿಲ್ಲ. ವಿಶೇಷವಾಗಿ ಈ ಮಗಳು ಮಾತ್ರ ಅವಳನ್ನ ಅವತ್ತಿಂದ ಇವತ್ತು ತನಕ ಕೂಡ ಬಹಳ ಪ್ರೀತಿಯಿಂದ ಗೌರವದಿಂದ.
ಈ ಕೃತಿಯ ರಚನೆಕಾರರಾದ ಅನೂಪ್ ಚೆನ್ನಪ್ಪ ಬಹಳ ಅದ್ಭುತವಾದ ನಾಟಕಕಾರರು, ಬರಹಗಾರರು, ಸೂಕ್ಷ್ಮ ಸಂವೇದನೆ ಇರ್ತಕ್ಕಂಥ ವ್ಯಕ್ತಿ ಅಂತಕ್ಕಂಥ ಈ ನಾಟಕಗಳು ನೋಡಿದಾಗ, ಅನ್ನ ಕೃತಿ ನೋಡಿದಾಗ ಅರ್ಥವಾಯಿತು. ಈ ನಮ್ಮ ಊರಿನ ಮಗಳು ಈ ಒಡಲಾಳದ ಸಾಕವನ ಪಾತ್ರಕ್ಕೆ ಈ ಕೋಲ ಮಾಡಿದಾಳೆ ಅಂತ ನನ್ನ ಭಾವನೆ. ಅಷ್ಟು ಅದ್ಭುತವಾಗಿ ಪುಷ್ಪಲತಾ ಮಾಡಿದಾಳೆ, ಬಹಳ ಸಂತೋಷ ಆಗುತ್ತೆ. ಈ ಕಾರ್ಯಕ್ರಮ ನಮ್ಮ ಸಾಗರ ದಾಟಿ ಹೋಗ್ತಾ ಇದೆ ಅಮೆರಿಕಕ್ಕೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಈ ಕಾರ್ಯಕ್ರಮ ಹೆಚ್ಚು ಹೆಚ್ಚು ನಡೀಬೇಕು ನಾಟಕಗಳು ಅಂತ ಹೇಳಿ ಆಸೆ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕೊನೆಯದಾಗಿ ಭೈರತಿ ಸರ್ ಅವರು ಮಾತಾಡ್ತಾರೆ. ನಮ್ಮ ಎಚ್ ಗೋವಿಂದಯ್ಯ ಸರ್ ಕೂಡ ಬಂದಿದ್ದಾರೆ.
ಬರ್ಬೇಕು, ಕರೆದ್ರು.